ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸಂವಿಧಾನಕ್ಕೆ ಅದೇ ಆದ ಗೌರವ ಇದೆ. ಭಾರತದ ಪ್ರಜಾಪ್ರಭುತ್ವ ಇವತ್ತು ನಿಂತಿರೋದೇ ಸಂವಿಧಾನದ ಆಧಾರಿತದಿಂದ. ಇವತ್ತು ಪ್ರತಿಯೊಂದಕ್ಕೂ ಕೂಡ ಮೀಸಲಾತಿ ಅಂತ ತಾವು ಹೇಳ್ಕೊ ಬರ್ತಾ ಇದ್ದೀರಾ. ಯಾವ ಸಂವಿಧಾನದಲ್ಲೂ ಕೂಡ ಧರ್ಮಾಧಾರಿತವಾದ ಒಂದು ಮೀಸಲಾತಿ ಇಲ್ಲ. ಹಾಗಾಗಿ ನೀವೇನು ಹೇಳಿಕೆ ಕೊಟ್ಟಿದ್ದೀರಾ, ನೀವೇನು ಕಾಂಗ್ರೆಸ್ ಅವರು ಕೊನೆಯಲ್ಲಿ ಎಲ್ಲ ಆದಮೇಲೆ ಜೈ ಭೀಮ್ ಜೈ ಸಂವಿಧಾನ ಅಂತ ಸುಮ್ಮನೆ ನಿಮ್ಮ ನಾಟಕದ ಮಾತುಗಳನ್ನ ಆಡ್ತಾ ಇದ್ರಿ. ಇವತ್ತು ಆ ನಾಟಕದ ಮಾತು ಕಳ್ಸಿ ಬಿದ್ದಿದೆ. ಕೂಡಲೇ ನೀವು ರಾಜೀನಾಮೆ ಕೊಟ್ಟು ಇಡೀ ದೇಶದ ಜನತೆನ ನೀವು ಕ್ಷಮೆ ಕೇಳಬೇಕು. ಇಲ್ಲಾಂದ್ರೆ ಇನ್ನೂ ಮುಂದಿನ ರೀತಿಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ಕಾಂಗ್ರೆಸ್ ಅವರು ಬಂದಾಗಿಂದ ಕೂಡ ಮುಸ್ಲಿಮರ ಹೋಲಿಕೆಗೋಸ್ಕರ ಈ ತುಷ್ಟೀಕರಣ ನೀತಿ ಮಾಡ್ತಾ ಇದ್ದೀರಾ. ಗ್ಯಾರಂಟಿಗಳನ್ನ ವಿರೋಧ ಪಕ್ಷದವ್ರು ವಿರೋಧ ಮಾಡ್ತಾರೆ, ನಾವು ಗ್ಯಾರಂಟಿ ಕೊಟ್ಟು ಜನನ ಉದ್ಧಾರ ಮಾಡ್ತಾ ಇದೀವಿ ಅಂತ ತಾವು ಹೇಳಿಕೆಗಳು ಕೊಡ್ತಾ ಬರ್ತಾ ಇದ್ದೀರಾ. ನಿನ್ನೆಯಿಂದ ಕೂಡ ಕರೆಂಟ್ ಬಿಲ್ ಏರು ಏರಿಸ್ತಾ ಇದ್ದೀರಾ, ಮೂವತ್ತಾರು ಪೈಸೆ ಹೆಚ್ಚಳ ಮಾಡ್ತಾ ಇದ್ದೀರಾ. ಒಂದನೇ ತಾರೀಕಿಂದ ಹಾಲಿನ ರೇಟ್ನ ಹೆಚ್ಚಳ ಮಾಡ್ತಾ ಇದ್ದೀರಾ. ಪ್ರತಿಯೊಂದು ಲೀಟ್ರ್ ಇರ್ಬೋದು, ಪ್ರತಿಯೊಂದು ಬೆಲೆನೂ ನೀವು ಎಚ್ಚರಿಸಿ ಒಂದ್ ಕಡೆಯಿಂದ ಕಿತ್ಕೊಂಡು ಒಂದ್ ಕಡೆಯಿಂದ ಕೊಡುವಂತ ಈ ಒಂದು ನಿಮ್ಮ ಈ ನಾಟಕ ಎಲ್ಲ ಜನಕ್ಕೆ ಮುಂದೆ ಗೊತ್ತಾಗ್ತಾ ಇದೆ. ನಿಮ್ಮನ್ನ ಜನ ಯಾವುದೇ ರೀತಿಯಲ್ಲೂ ನಿಮ್ಮನ್ನ ಕ್ಷಮಿಸಲ್ಲ. ದಯಮಾಡಿ ಇವತ್ತು ಹೇಳ್ತಾ ಇದ್ದೀವಿ, ಕಾಂಗ್ರೆಸ್ ಅವರೇ ನೀವು ಅಧಿಕಾರದಲ್ಲಿರೋಕ್ಕೆ ಯಾವುದೇ ನೈತಿಕತೆ ಇಲ್ಲ, ರಾಜೀನಾಮೆ ಕೊಟ್ಟು ಚುನಾವಣೆಗೆ ಹೋಗಿ ಅಂತ ಈ ಮೂಲಕ ತಮ್ಮನ್ನ ಆಗ್ರಹಿಸ್ತಾ ಇದ್ದೀನಿ. ಎಲ್ಲರಿಗೂ ಮಾತಾಡಲು ಅವಕಾಶ ಕೊಟ್ಟ ನಮ್ಮೆಲ್ಲ ಮುಖಂಡರು.
ನೆಚ್ಚಿನ ನಾಯಕರಾದಂಥ ರಾಜ್ಯಾಧ್ಯಕ್ಷರಾದ ಶ್ರೀಯುತ ವಿಜಯೇಂದ್ರ ಸಾಹೇಬರು, ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರು ಒಂದು ಧರ್ಮನ ಸೃಷ್ಟಿ ತುಷ್ಟೀಕರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಇವತ್ತು ಏನು ನಾವು ಸಂದರ್ಭ ಬಂದರೆ ಅನಿವಾರ್ಯವಾದರೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಒಂದು ಮುಸ್ಲಿಮರು ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ಸಂವಿಧಾನ ವಿರೋಧಿ ಕೆಲಸ. ಯಾಕೆಂದರೆ ಬಾಬಾ ಸಾಹೇಬರು ಹೇಳಿರಂಗೆ ಸಂವಿಧಾನದಲ್ಲಿ ಯಾವುದೇ ಧರ್ಮಾಧಾರಿತವಾಗಿ ಮೀಸಲಾತಿ ಕೊಡಬೇಕು ಅಂತ ಹೇಳಿಲ್ಲ. ಅವರ ಒಂದು ಶಿಕ್ಷಣ, ಆರ್ಥಿಕ, ಸಾಮಾಜಿಕ ಒಂದು ಮಟ್ಟವನ್ನು ನೋಡಿ ಆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡಬೇಕು ಹೊರತು ಒಂದು ಧರ್ಮ ಸೃಷ್ಟಿ ತುಷ್ಟೀಕರಣ ಮಾಡಿ ಕೊಡಬೇಕು ಅಂತ ಎಲ್ಲೂ ಇಲ್ಲ. ಅಂದರೆ ಏನು ಕಾಂಗ್ರೆಸ್ ನೀತಿಗಳು ಸಂವಿಧಾನ ವಿರೋಧಿ ಆಗ್ತ ಹೇಳಿಕೆ ಅಂದರೆ ನಡ್ಕೊಳ್ತಿದೆ ಅನ್ನೋಕ್ಕೆ ಇದು ಇದೆ ಅಂತ ಇದು ಒಂದು ನಮಗೆ ಕಾಣ್ತಿರ್ತಕ್ಕಂಥ ಸತ್ಯ. ಈಗಾಗಲೇ ನಾವು ನೋಡಿರ್ಬೋದು, ಬಾಬಾ ಸಾಹೇಬ್ರು ಹೇಳಿರ್ತಕ್ಕಂಥದ್ದು we the people of India ಅಂತ, ಅಂದರೆ ನಾವೆಲ್ಲ ಭಾರತೀಯರು ಅಂತ ಹೇಳಿರೋದು. ಬಟ್ ಇವ್ರು ಏನು ಮಾಡ್ಲಿಕ್ಕೆ ಹೋಗಿದ್ದಾರೆ, ದೇಶವನ್ನು, ದೇಶದ ಜನತೆಯನ್ನು ಯಾವ ರೀತಿ ಧರ್ಮ ಧರ್ಮಗಳ ನಡುವೆ ಒಂದು ಸಂಘರ್ಷ ಉಂಟು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಇವತ್ತು ಸನ್ಮಾನ್ಯ ಮೋದಿಜಿಯವರು ಈ ದೇಶದ ಪ್ರತಿಯೊಬ್ಬ ಪ್ರಜೆಯು ಕೂಡ ನನ್ನ ಕುಟುಂಬದವರು ಅನ್ನೋ ಭಾವನೆಯಲ್ಲಿ ಅವರು ಎಲ್ಲ ಧರ್ಮ ಜಾತಿಗಳಿಗೂ ಕೂಡ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಹಾಕಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷ ಅದರ ವಿರುದ್ಧವಾಗಿ ಒಂದು ಧರ್ಮದ ಪರವಾಗಿ ಮತದಾನದ ಒಂದು ತುಷ್ಟೀಕರಣಕ್ಕಾಗಿ, ಓಲೈಕೆಗಾಗಿ ಮಾಡ್ತಿರ್ತಕ್ಕಂಥ ರಾಜಕೀಯ ಇದು ದುರದೃಷ್ಟಕರ. ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇರ್ಬೋದು, ಇವತ್ತು ನಮ್ಗೆ ಗೊತ್ತಿರ್ಬೋದು ಏನೋ ರೈತರಿಗೆ ಭಾಳಷ್ಟು ಸಮಸ್ಯೆಗಳಿದೆ. ಆಡಳಿತ ವ್ಯವಸ್ಥೆಯನ್ನು, ಆರ್ಥಿಕ ವ್ಯವಸ್ಥೆ, ಎಕನಾಮಿಕ್ ಪಾಲಿಸೀಸ್ ಇವ್ರು ತಗೊಂಡ್ಕೊಂಡ ನಿರ್ಧಾರಗಳು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹೇಳ್ತಾರೆ, ಹತ್ತು ಹನ್ನೆರಡು ಬಾರಿ ನಾವು ಏನು ಮಂಡನೆ ಮಾಡಿದ್ದೀವಿ, ಇದ್ರ ಬಜೆಟ್ ಮಂಡನೆ ಮಾಡಿ ಆರ್ಥಿಕ ತಜ್ಞರು ಅಂತ ಹೇಳ್ತಾರೆ. ಇವತ್ತು ರಾಜ್ಯ ಒಂದು ಲಕ್ಷಕ್ಕೂ ಕೋಟಿ ಮೀರಿ ಸಾಲವನ್ನು ಮಾಡಿದೆ. ಇವತ್ತು ಮುಂದಿನ ಭವಿಷ್ಯದ ರಾಜ್ಯದ ಜನತೆ, ಬಡವರು, ರೈತರು ಮತ್ತು ಅವರ ಮಕ್ಕಳ ಬಗ್ಗೆ ಈ ರಾಜ್ಯ ಸರ್ಕಾರ ಯಾವ ರೀತಿ ಕಾಳಜಿ ವಹಿಸ್ತಾ ಇದೆ ಅನ್ನೋದನ್ನ ನಾವೆಲ್ಲೂ ಯೋಚನೆ ಮಾಡಬೇಕಾಗಿದೆ. ಮಾಜಿ ಮುಖ್ಯಮಂತ್ರಿಗಳಾದಂಥ ವೀರೇಂದ್ರ ಪಾಟೀಲ್ ಸಾಹೇಬರು ಈ ರಾಜ್ಯದ ಕಂಡ ಅತ್ಯಂತ ಒಳ್ಳೆಯ ಒಬ್ಬ ಮುಖ್ಯಮಂತ್ರಿ. ಅವರು ಅವರೊಬ್ಬರೇ ಇತಿಹಾಸದಲ್ಲಿ ಉಳಿಕೆ ಬಜೆಟ್ ಕೊಟ್ಟಿರ್ತಕ್ಕಂಥದ್ದು ಸುಮಾರು ನಾನ್ನೂರ ಮೂವತ್ತಾರು ಕೋಟಿ ರೂಪಾಯಿ ಉಳಿಕೆ ಬಜೆಟ್. ಅದು ಬಿಟ್ಟರೆ ಯಾರು ಕೂಡ ಆ ರೀತಿ ರಾಜ್ಯದ ಜನತೆ, ಭವಿಷ್ಯದ ಜನರ, ಬಡವರ ಬಗ್ಗೆ, ರೈತರ ಬಗ್ಗೆ ಕಾಳಜಿ ಇಟ್ಟು ಒಂದು ಒಳ್ಳೆಯ ಆರ್ಥಿಕ ನೀತಿ ಪಾಲಿಸೀಸ್ಗೆ, ಎಕನಾಮಿಕ್ ಪಾಲಿಸೀಸ್ ಕೂಡ ಇಲ್ಲ ಈ ರಾಜ್ಯದಲ್ಲಿ ಕಾಂಗ್ರೆಸ್ನ ಇರ್ತಕ್ಕಂಥವ್ರಿಗೆ. ಹಾಗಾಗಿ ಅದ್ರ ವಿರುದ್ಧ ಇವತ್ತು ಏನು ನಮ್ಮ ಅಧ್ಯಕ್ಷರ ಒಂದು ಸೂಚನೆ ಮೇರೆಗೆ ನಾವು ಎಲ್ಲ ರಾಜ್ಯಾದ್ಯಂತ ಎಲ್ಲ ವಿಧಾನಸಭಾ ಕ್ಷೇತ್ರವಾರು ಹೋರಾಟ ಮಾಡ್ತಾ ಇದ್ದೇವೆ. ಇದು ಎಚ್ಚೆತ್ತು ಅವರು ಇಂಥ ಹೇಳಿಕೆಗಳನ್ನು ಕೊಡೋದು, ತುಷ್ಟೀಕರಣ ಮಾಡ್ತಕ್ಕಂಥ ನಿಲ್ಲಿಸೋದು ಒಳ್ಳೆಯದು.